ನಮಸ್ಕಾರ ಸ್ನೇಹಿತರೆ, SPORTS HISTORY ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಹದಿನೆಂಟನೇ ಆವೃತ್ತಿಯ I P L ಭರದಿಂದ ಸಾಗ್ತಾ ಇದೆ. ಇದರಲ್ಲಿ ಸಿ ಎಸ್ ಕೆ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳು ಕೂಡ ಮುಖಾಮುಖಿಯಾಗಿವೆ. ಅದರಲ್ಲಿ ಕೂಡ ಅಕ್ಷರ್ ಪಟೇಲ್ ನೇತೃತ್ವದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಅದ್ಭುತವಾದ ಆರಂಭವನ್ನ ಪಡೆದುಕೊಳ್ತಾ ಇದೆ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹ್ಯಾಟ್ರಿಕ್ ಗೆಲುವನ್ನ ಕೂಡ ಸಾಧಿಸಿದೆ. ಸ್ನೇಹಿತರೆ, ಎಂ ಎ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆದಂತಹ I P L ಎರಡ್ ಸಾವಿರದ ಇಪ್ಪತ್ತೈದರ ಹದಿನೇಳನೇ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಸೋಲಿಸಿದೆ. ಈ ಒಂದು ಸೋಲಿನೊಂದಿಗೆ ತವರಿನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಭಾರಿ ಮುಖಭಂಗವನ್ನ ಅನುಭವಿಸಬೇಕಾಗಿದೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದಂತಹ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಆಘಾತ ಆರಂಭವಾಗಿತ್ತು. ಆದರೂ ಕೆ ಎಲ್ ರಾಹುಲ್ ರವರ ಅರ್ಧ ಶತಕದ ನೆರವಿನೊಂದಿಗೆ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಂಬತ್ತ ಮೂರು ರನ್ಗಳನ್ನು ಗಳಿಸುವಲ್ಲಿ ಯಶಸ್ವಿಯಾಯಿತು. ಸ್ನೇಹಿತರೆ, ಡೆಲ್ಲಿ ನೀಡಿದಂತಹ ನೂರ ಎಂಬತ್ನಾಲ್ಕು ರನ್ಗಳ ಗೆಲುವಿನ ಗುರಿಯನ್ನ ಬೆನ್ನಟ್ಟಿದಂತಹ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಮತ್ತೆ ಬ್ಯಾಟಿಂಗ್ನ ವೈಫಲ್ಯವನ್ನ ಅನುಭವಿಸಬೇಕಾಗಿತ್ತು. ಇದರ ಪರಿಣಾಮ ಚೆನ್ನೈಗೆ ಐದು ವಿಕೆಟ್ ನಷ್ಟಕ್ಕೆ ನೂರ ಐವತ್ತ ಎಂಟು ರನ್ಗಳನ್ನ ಮಾತ್ರ ಗಳಿಸಲು ಸಾಧ್ಯವಾಯಿತು. ಈ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಚೆನ್ನೈ ಸೂಪರ್ ಕಿಂಗ್ಸ್ನ ವಿರುದ್ಧ ಇಪ್ಪತ್ತೈದು ರನ್ಗಳ ಗೆಲುವನ್ನ ದಾಖಲಿಸಿತು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನೂರ ಎಂಬತ್ನಾಲ್ಕು ರನ್ಗಳನ್ನ ಗುರಿ ಬೆನ್ನ ಬೆನ್ನಟ್ಟಿದಂತಹ ಚೆನ್ನೈ ಸೂಪರ್ ಕಿಂಗ್ಸ್ನೇ ಮತ್ತೊಮ್ಮೆ ಆರಂಭಿಕದ ಹಿನ್ನಡೆ ಅನುಭವಿಸಿತು. ಚೆನ್ನೈ ತಂಡಕ್ಕೆ ನ್ಯೂಜಿಲೆಂಡ್ ಜೋಡಿ ರಚಿನ್ ರವೀಂದ್ರ ಮತ್ತು ಡೆವನ್ ಕಾನ್ವೆ ಇನ್ನಿಂಗ್ಸ್ ಅನ್ನ ಆರಂಭಿಸಿದರು. ಆದರೆ ಈ ಜೋಡಿ ಉತ್ತಮವಾದ ಆರಂಭವನ್ನ ನೀಡುವಲ್ಲಿ ವಿಫಲವಾಯಿತು. ರಚಿನ್ ರವೀಂದ್ರ ಮೂರು ರನ್ ಗಳಿಸಿ ಔಟ್ ಆದರೆ ಡೆವನ್ ಕಾನ್ವೆ ಹದಿಮೂರು ರನ್ಗಳಿಗೆ ತಮ್ಮ ಆಟವನ್ನ ನಿಲ್ಲಿಸಿದ್ರು. ನಾಯಕ ಋತುರಾಜ್ ಗಾಯಕ್ವಾಡ್ ಕೂಡ ತಂಡಕ್ಕೆ ಆಸರೆಯಾಗದೆ ಕೇವಲ ಐದು ರನ್ಗಳಿಗೆ ವಿಕೆಟ್ನ ಒಪ್ಪಿಸಿ ಪೆವಿಲಿಯನ್ ಕಡೆ ನೆರಳಿದ್ರು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಚೆನ್ನೈ ಸೂಪರ್ ಕಿಂಗ್ಸ್ ಎಪ್ಪತ್ತು ರನ್ ಗಳಿಸುವಷ್ಟರಲ್ಲಿ ಐದು ವಿಕೆಟ್ಗಳನ್ನ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತು. ಸ್ಫೋಟಕ ಬ್ಯಾಟರ್ ಆಗಿರ್ತಕ್ಕಂಥ ಶಿವಮ್ ದುಬೆ ಹದಿನೆಂಟು ರನ್ಗಳನ್ನ ಗಳಿಸಿದರೆ ರವೀಂದ್ರ ಜಡೇಜಾ ಎರಡು ರನ್ಗಳಿಗೆ ಔಟ್ ಆದರು. ತಂಡದ ಸಂಕಷ್ಟದ ಸಮಯದಲ್ಲಿಯೂ ವಿಜಯ್ ಶಂಕರ್ ಜವಾಬ್ದಾರಿಯುತ ಬ್ಯಾಟಿಂಗ್ ಅನ್ನ ಮಾಡುವ ಮೂಲಕ ಎಲ್ಲರ ಗಮನವನ್ನ ಸೆಳೆದರು. ವಿಜಯ್ ಶಂಕರ್ ಜವಾಬ್ದಾರಿಯುತ ಬ್ಯಾಟಿಂಗ್ ಮಾಡುವುದರಲ್ಲಿ ಎಲ್ಲರ ಗಮನವನ್ನ ಸೆಳೆದರು. ವಿಜಯ್ ಶಂಕರ್ ತವರಿನ ಮೈದಾನದಲ್ಲಿ ಅರ್ಧ ಶತಕವನ್ನ ಬಾರಿಸಿ ಮಿಂಚಿದರು ಅಂತಾನೆ ಹೇಳ್ಬೋದು. ಆದರೆ ತಂಡಕ್ಕೆ ಗೆಲುವು ತಂದುಕೊಡಲು ಅವರಿಂದ ಸಾಧ್ಯವಾಗಲಿಲ್ಲ. ವಿಜಯ್ ಶಂಕರ್ ಐವತ್ನಾಲ್ಕು ಎಸೆತಗಳಲ್ಲಿ ಐದು ಬೌಂಡರಿ ಮತ್ತು ಒಂದು ಸಿಕ್ಸರ್ನ ನೆರವಿನಿಂದ ಅಜೇಯ ಅರವತ್ತ ಒಂಬತ್ತು ರನ್ಗಳನ್ನ ಗಳಿಸಿದ್ರು. ಮತ್ತೊಂದೆಡೆ ಮಾಜಿ ನಾಯಕ ಎಂ ಎಸ್ ಧೋನಿ ಇಪ್ಪತ್ತಾರು ಎಸೆತಗಳಲ್ಲಿ ಮೂವತ್ತು ರನ್ಗಳನ್ನ ಗಳಿಸಿ ಅಜೇಯರಾಗಿ ಉಳಿದ್ರು ಅಂತಾನೆ ಹೇಳ್ಬೋದು.
ಸ್ನೇಹಿತರೆ, ಡೆಲ್ಲಿ ಕ್ಯಾಪಿಟಲ್ಸ್ ಪರ ವಿಪ್ರಜ್ ನಿಗಮ್ ಎರಡು ವಿಕೆಟ್ಗಳನ್ನ ಕಬಳಿಸಿದ್ರೆ ಮಿಚೆಲ್ ಸ್ಟಾರ್ಕ್ ಮತ್ತು ಮುಖೇಶ್ ಕುಮಾರ್ ಮತ್ತು ಕುಲ್ದೀಪ್ ಯಾದವ್ ತಲಾ ಒಂದೊಂದು ವಿಕೆಟ್ಗಳನ್ನ ಪಡೆದುಕೊಂಡ್ರು. ಸ್ನೇಹಿತರೆ, ಈ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಚೆನ್ನೈ ಸೂಪರ್ ಕಿಂಗ್ ವಿರುದ್ಧ ಭರ್ಜರಿ ಗೆಲುವನ್ನು ದಾಖಲಿಸಿದೆ ಅಂತಾನೆ ಹೇಳ್ಬೋದು. ಈ ಮೂಲಕ ಹ್ಯಾಟ್ರಿಕ್ ಗೆಲ್ ಗೆಲುವಿನ ನಗೆಯನ್ನ ಬೀರಿರತಕ್ಕಂಥ ಡೆಲ್ಲಿ ಕ್ಯಾಪಿಟಲ್ಸ್ ಅಂಕಪಟ್ಟಿಯಲ್ಲಿ ಅಗ್ರ ಸ್ಥಾನವನ್ನ ಪಡೆದುಕೊಂಡಿದೆ. ಅದೇ ರೀತಿ ಸತತ ಸೋಲುಗಳನ್ನ ಕಾಣುತ್ತಿರುವಂತಹ ಚೆನ್ನೈ ಸೂಪರ್ ಕಿಂಗಕ್ಕೆ ತವರಿನಲ್ಲಿಯೇ ಭಾರಿ ಮುಖಭಂಗವಾಗಿದೆ. ಸ್ನೇಹಿತರೆ, ಈ ಒಂದು ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡುವಂತಹ ಸಂದರ್ಭದಲ್ಲಿ kl Rahul ತಮ್ಮ ಅರ್ಧ ಶತಕವನ್ನ ಕೂಡ ಪೂರೈಸಿದ್ರು. ಈ ಒಂದು ಅರ್ಧ ಶತಕವನ್ನ ಪೂರೈಸುವ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿಯವರ ದಾಖಲೆಯನ್ನ ಕೂಡ ಸರಿಗಟ್ಟಿದ್ದಾರೆ. ಸ್ನೇಹಿತರೆ, ವಿರಾಟ್ ಕೊಹ್ಲಿಯವರ ದಾಖಲೆಯನ್ನ ಯಾವ ರೀತಿ ಸರಿಗಟ್ಟಿದ್ದಾರೆ ಈ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಕರ್ನಾಟಕದ ಸ್ಟಾರ್ ಆಟಗಾರ kl Rahul ಪ್ರಸಕ್ತ I P L ನಲ್ಲಿ ಎರಡನೆಯ ಪಂದ್ಯವನ್ನು ಆಡಿದ್ರು. ತಮ್ಮ ಕ್ಲಾಸಿಕ್ ಬ್ಯಾಟಿಂಗ್ ಬ್ಯಾಟಿಂಗ್ ನ ಪ್ರದರ್ಶನವನ್ನು ನೀಡಿದ ರಾಹುಲ್ ಅಕ್ಷರಶಃ ಅಬ್ಬರಿಸಿದ್ರು ಅಂತಾನೆ ಹೇಳ್ಬೋದು. ಅಲ್ಲದೆ ತಂಡದ ಮೊತ್ತವನ್ನ ಹೆಚ್ಚಿಸಲು ನೆರವಾದ್ರು ಅಂತಾನೆ ಹೇಳ್ಬೋದು. ಇವರು ಮೂವತ್ತ್ ಮೂರು ಎಸೆತಗಳಲ್ಲಿ ತಮ್ಮ ಅರ್ಧ ಶತಕವನ್ನ ಪೂರೈಸಿದ್ರು. ಈ ಒಂದು ಅರ್ಧ ಶತಕವನ್ನ ಬಾರಿಸುತ್ತಿದ್ದಂತೆ ರಾಹುಲ್ಗೆ ಗೇರ್ ಶಿಫ್ಟ್ ಅನ್ನ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಂತಿಮವಾಗಿ kl Rahul ಐವತ್ತೊಂದು ಎಸೆತಗಳಲ್ಲಿ ಆರು ಬೌಂಡರಿ ಮೂರು ಸಿಕ್ಸರ್ಗಳ ಸಹಾಯದಿಂದ ಎಪ್ಪತ್ತ ಏಳು ರನ್ಗಳನ್ನ ಸಿಡಿಸಿ ಔಟ್ ಆದ್ರು. ಈ ಮೂಲಕ ರಾಹುಲ್ ತಮ್ಮ ದಾಖಲೆಯನ್ನ ಕೂಡ ಬರೆದ್ರು. ಸ್ನೇಹಿತರೆ, kl Rahul ಮೂವತ್ತೆಂಟು ಅರ್ಧ ಶತಕವನ್ನ ಬಾರಿಸಿ ಅಬ್ಬರಿಸಿದ್ರು. ಅಲ್ಲದೆ I P L ನಲ್ಲಿ ಇವರ ಬ್ಯಾಟಿಂದ ನಾಲ್ಕು ಶತಕಗಳು ಕೂಡ ಬಂದಿವೆ. ಇವರ ಅಮೋಘ ಅಮೋಘ ಇನ್ನಿಂಗ್ಸ್ ಮೂಲಕ kl Rahul ದೊಡ್ಡ ದಾಖಲೆಯನ್ನ ಕೂಡ ನಿರ್ಮಿಸಿದ್ದಾರೆ. ರಾಹುಲ್ ಆರಂಭಿಕನಾಗಿ I P L ನಲ್ಲಿ ನಲವತ್ತನೇ ಬಾರಿ ಐವತ್ತಕ್ಕೂ ಹೆಚ್ಚು ರನ್ಗಳನ್ನ ಬಾರಿಸಿದ ಹಿರಿಮೆಯನ್ನ ತಮ್ಮದಾಗಿಸಿಕೊಂಡರು. ಇದರೊಂದಿಗೆ ರಾಹುಲ್ ವಿರಾಟ್ ಕೊಹ್ಲಿಯವರ ದಾಖಲೆಯನ್ನ ಕೂಡ ಸರಿಗಟ್ಟಿದ್ರು. ಆರಂಭಿಕನಾಗಿ ಹೆಚ್ಚು ಬಾರಿ ಐವತ್ತಕ್ಕೂ ಹೆಚ್ಚು ರನ್ ಬಾರಿಸಿದ ಆಟಗಾರರ ಪಟ್ಟಿಯಲ್ಲಿ ವಿರಾಟ್ ಕೊಹ್ಲಿ ಅವರ ದಾಖಲೆಯನ್ನ ರಾಹುಲ್ ಸರಿಗಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. I P L ನಲ್ಲಿ ಅತಿ ಹೆಚ್ಚು ಐವತ್ತಕ್ಕೂ ಹೆಚ್ಚು ರನ್ಗಳನ್ನ ಬಾರಿಸಿದ ಆಟಗಾರರ ಪಟ್ಟಿಯಲ್ಲಿ ಡೇವಿಡ್ ವಾರ್ನರ್ಗೆ ಅಗ್ರಸ್ಥಾನವಿದೆ. ಇದರಲ್ಲಿ ಅರವತ್ತು ಬಾರಿ ಐವತ್ತಕ್ಕೂ ಹೆಚ್ಚು ರನ್ಗಳನ್ನ ಡೇವಿಡ್ ವಾರ್ನರ್ ಸಿಡಿಸಿದ್ದಾರೆ. ಈ ಒಂದು ಪಟ್ಟಿಯಲ್ಲಿ ಶಿಖರ್ ಧವನ್ಗೆ ಎರಡನೇ ಸ್ಥಾನವಿದೆ. ಇವರ ಬುಟ್ಟಿಯಲ್ಲಿ ನಲವತ್ತೊಂಬತ್ತು ಅರ್ಧಶತಕಗಳಿವೆ. ಇನ್ನು ಮೂರನೆಯ ಸ್ಥಾನದವನ್ನ ವಿರಾಟ್ ಕೊಹ್ಲಿ ಮತ್ತು kl Rahul ಜಂಟಿಯಾಗಿ ಈ ಒಂದು ಮೂರನೆಯ ಸ್ಥಾನವನ್ನ ಹಂಚಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಚೆನ್ನೈನ ವಿರುದ್ಧ ರಾಹುಲ್ನ ಬ್ಯಾಟಿಂಗ್ನ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಅದೇ ರೀತಿ ಈ ಒಂದು ಸಿ ಎಸ್ ಕೆಯ ಸಾಲು ಸಾಲು ಸೋಲಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದನ್ನ ತಪ್ಪದೆ ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ಕೂಡ I P L ಅದೇ ರೀತಿ ಕ್ರಿಕೆಟ್ನ ಅಭಿಮಾನಿಗಳಾಗಿದ್ರೆ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ಒಂದು ವಿಡಿಯೋವನ್ನ ನಿಮ್ಮ ಕ್ರಿಕೆಟ್ ಪ್ರೇಮಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ರೋಚಕ ಕ್ರಿಕೆಟ್ನ ಮಾಹಿತಿಗಳೊಂದಿಗೆ ನಿಮ್ಮ ಎದುರಿಗೆ ಬರ್ತಾನೆ. ಧನ್ಯವಾದಗಳು.